Lions Club Mangaluru Mangaladevi ಇದರ ನೂತನ ಅಧ್ಯಕ್ಷರ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಶನಿವಾರ ಮಲ್ಲಿಕಟ್ಟೆಯ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆಯಿತು. ಲಯನ್ಸ್ ಕ್ಲಬ್ ಮಂಗಳೂರು ಮಂಗಳದೇವಿ ಇದರ ನೂತನ ಅಧ್ಯಕ್ಷರ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಇತ್ತೀಚೆಗೆ ಮಲ್ಲಿಕಟ್ಟೆಯ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆಯಿತು. ಪ್ರಾರಂಭದಲ್ಲಿ ಲಯನ್ ಮಮತಾ ತಾರನಾಥ್ ಶೆಟ್ಟಿ ಪ್ರಾರ್ಥನೆಗೈದರು.
Krishna Hare Krishna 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 Hare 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 Rama Hare Rama.
ಈ ವೇಳೆ ಲಯನ್ ಸ್ಮಿತಾ ರಂಜನ್ ದಾಸ್ ಧ್ವಜವಂದನೆ ನೆರವೇರಿಸಿದರು.
We salute our national flag and pledge our allegiance to the same. Its honor and its glory depends upon the zeal and the assiduity with which each one of us will shoulder his responsibility of good citizen. Its histo- history written in a letter of gold inspire us to put in a good work for the fair name of our country.
ಈ ವೇಳೆ ಲಯನ್ ನೀತಾ ಪಿ ಪಕಳ ಲಯನ್ಸ್ ನೀತಿ ಸಂಹಿತೆ ಬೋಧಿಸಿದರು.
ಲಯನ್ಸ್ ನೀತಿ ಸಂಹಿತೆ: ನನ್ನ ವ್ಯಕ್ತಿಯ ಘನತೆಯಲ್ಲಿ ವಿಶ್ವಾಸವನ್ನಿರಿಸಿ ಉತ್ತಮ ಸೇವೆ ಸಲ್ಲಿಸಲು ಶಕ್ತಿ ಮೀರಿ ಶ್ರಮಿಸುವುದು. ನನ್ನ ವೃತ್ತಿ ಗೌರವಕ್ಕೆ ಕಳಂಕ ತಟ್ಟದಂತೆ ನಾನು ಕೈಗೊಂಡಿರುವ ವೃತ್ತಿಯ ಯಶಸ್ವಿಗೆ ಯತ್ನಿಸುವುದು ಮತ್ತು ಯೋಗ್ಯ ಪ್ರತಿಫಲವನ್ನು ಮಾತ್ರ ಆಶಿಸುವುದು.
ಈ ವೇಳೆ ಲಯನ್ಸ್ ಕ್ಲಬ್ ಮಂಗಳೂರು ಮಂಗಳದೇವಿ ಅಧ್ಯಕ್ಷರಾದ ಲಯನ್ ಪಿಎಸ್ ಆಳ್ವ ಅತಿಥಿಗಳನ್ನು ಸ್ವಾಗತಿಸಿದರು.
Guest of today's function, dignitaries on and off the dais, I deem it as a privilege to welcome the dignitaries to this august house. ಎರಕದ ಗೌರವಾನ್ವಿತ P D G P M C C Lion Vasanth Kumar Shetty P M J F ಹಾಗೂ ಅವರ ಧರ್ಮಪತ್ನಿ ಲಯನ್ ಡಾಕ್ಟರ್ ದಿವ್ಯಾ ವಸಂತ್ ಶೆಟ್ಟಿ ತಮಗೆ ಲಯನ್ಸ್ ಕ್ಲಬ್ ಮಂಗಳಾದೇವಿಯ ಸರ್ವ ಸದಸ್ಯರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಿದ್ದೇನೆ.
ಈ ಸಂದರ್ಭ ಲಯನ್ ರಶ್ಮಿ ಸಿ ಕರ್ಕೇರ ನೂತನ ಕಾರ್ಯದರ್ಶಿಗಳ ಹಾಗೂ ನೂತನ ಕೋಶಾಧಿಕಾರಿಗಳ ಪರಿಚಯಗೈದರು.
ಮೊದಲಾಗಿ ನಮ್ಮ ಕ್ಲಬ್ನ ಕಾರ್ಯದರ್ಶಿ, ಇವರ ಅವಧಿಯಲ್ಲಿ ನಮ್ಮ ಕ್ಲಬ್ಗೆ ವಸಂತ ಕಾಲವೇ ಸರಿ. ಇವರು ಈ ವರ್ಷದ ಇಪ್ಪತ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಿನ ಕಾರ್ಯದರ್ಶಿ ಹುದ್ದೆಯನ್ನು ಅಲಂಕರಿಸುತ್ತಿದ್ದಾರೆ. ಇವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ, ನಿನ್ನೆಯಷ್ಟೇ ತನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಮಾಲಿನಿ ವಸಂತ್ ದಾಸ್. ಹಲವಾರು ಸಂಗೀತ ಕಾರ್ಯಕ್ರಮಗಳನ್ನು ನೀಡಿರುತ್ತಾರೆ. ಕರೋಕೆ ಸಂಗೀತ ಹಾಡಲು ಕಲಿಯುವವರಿಗೆ ಪ್ರತಿದಿನ ತರಗತಿ ನಡೆಸುತ್ತಿದ್ದಾರೆ. ಇವರು ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಿನ ಕೋಶಾಧಿಕಾರಿಯಾಗಿ ಹುದ್ದೆಯನ್ನು ಅಲಂಕರಿಸುತ್ತಿದ್ದಾರೆ. ಇವರೇ ನಮ್ಮ ಸರೋಜಾ ರಾವ್.
ಲಯನ್ ದೀಪಾಲಿ ಪಿ ಶೇಟ್ ನೂತನ ಅಧ್ಯಕ್ಷರ ಪರಿಚಯಗೈದರು.
ಎರಡು ಸಾವಿರದ ಏಳನೇ ಇಸುವಿಯಲ್ಲಿ ತುಪ್ಪೆಕಲ್ಲು ನರಸಿಂಹ ಶೆಟ್ರ ಮಾರ್ಗದರ್ಶನದಲ್ಲಿ ಲಯನ್ ಸಂಸ್ಥೆಗೆ ಸೇರ್ಪಡೆಯಾಗಿ ಎರಡು ಸಾವಿರದ ಹದಿನೈದರಲ್ಲಿ ಲಯನೆಸ್ ಸಂಸ್ಥೆಯ ಮಂಗಳಾದೇವಿಯ ಅಧ್ಯಕ್ಷೆಯಾಗಿ, ಲಯನ್ ಕ್ಲಬ್ ಮಂಗಳಾದೇವಿಯ ಕಾರ್ಯದರ್ಶಿಯಾಗಿ ಪ್ರಸ್ತುತ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಲಯನ್ ಕ್ಲಬ್ ಮಂಗಳಾದೇವಿಯ ಪ್ರಥಮ ಮಹಿಳಾ ಅಧ್ಯಕ್ಷೆಯಾಗಿರುತ್ತಾರೆ. ಇವರೇ ನಮ್ಮ ಇಂದಿನ ಧೀಮಂತ ನಾಯಕಿ ಭಾರತಿ ವಿನೋದ್ ಕುಮಾರ್ ಶೆಟ್ಟಿ.
ಲಯನ್ ಕಲ್ಪನಾ ವೆಂಕಟೇಶ್ ಪದಗ್ರಹಣಾಧಿಕಾರಿಗಳಾದ ಪಿಡಿಜಿ ವಸಂತಕುಮಾರ್ ಶೆಟ್ಟಿ ಅವರ ಪರಿಚಯಗೈದರು.
ಸೈಂಟ್ ಎಲೋಷಿಯಸ್ ಶಿಕ್ಷಣ ಸಂಸ್ಥೆಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಪೋಸ್ಟ್ ಗ್ರ್ಯಾಜುಯೇಟ್ ಗ್ರ್ಯಾಜುಯೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಮಿಸ್ಟ್ರಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ನಲ್ಲಿ ತನ್ನ ವೃತ್ತಿಯನ್ನು ಮುಂದುವರಿಸ್ತಾ ಇದ್ದಾರೆ ದಿವ್ಯಾ ಮೇಡಮ್ನವರು. ಹೀಗೆ ಅಕ್ಕರೆಯ ಹಾಗೂ ಸ್ಫೂರ್ತಿದಾಯಕ ಸತಿ, ಮುದ್ದಿನ ಮಕ್ಕಳು, ಸುಖಿ ಸಂಸಾರದೊಂದಿಗೆ ಲಯನ್ಸ್ ಆಫ್ the year ಪ್ರಶಸ್ತಿ, ಐದು ಬಾರಿ ಅಂತಾರಾಷ್ಟ್ರೀಯ ಗೌರವ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಅಧ್ಯಕ್ಷರ ಪಿನ್ನು, ಲಿಯೋ ಲೀಡರ್ಶಿಪ್ ಅವಾರ್ಡ್, ಸಂಘ ಸಂಘಟನಾ ಕೌಶಲ್ಯಕ್ಕೆ ಸಿಕ್ಕಿದ ಪ್ರಶಸ್ತಿ, ಹೀಗೆ ಹತ್ತು ಹಲವಾರು ಗೌ ಗೌರವ ಬಿರುದುಗಳ ಸರದಾರ, ಪ್ರಶಸ್ತಿಗಳ ಹಮ್ಮೀರ, ಇಂದಿನ ಪದಗ್ರಹಣದ ಪ್ರಾರಂಭದ ಹುದ್ದೆದಾರ ನಮ್ಮ Lions Vasanth Kumar Shetty P M J F.
ನಂತರ ಪಿಡಿಜಿ ವಸಂತಕುಮಾರ್ ಶೆಟ್ಟಿ ಅವರು ನೂತನ ಸದಸ್ಯರಿಗೆ ಹಾಗೂ ಅಧ್ಯಕ್ಷರಿಗೆ ಪದಾಧಿಕಾರಿಗಳಿಗೆ ಪ್ರಮಾಣ ವಚನ ಬೋಧಿಸಿ ಮಾತನಾಡಿದರು.
ದೇವರಿಗೂ ಕರ್ಮಗಳು ಬಿಡಲಿಲ್ಲ ಅಂತೆ. ಹಾಗಾಗಿ ಮನುಷ್ಯರಾಗಿ ನಾವು ಮಾಡುವ ಕರ್ಮಗಳು ನಮಗೆ ಒಳ್ಳೆ ಕರ್ಮ ಆದರೆ ಒಳ್ಳೆಯದು ಬರ್ತದೆ. ಒಂದು ವೇಳೆ ನಾವು ಮಾಡಿದ ಕರ್ಮಗಳು ಹಾಳಾಗಿದ್ದರೆ ಈ ಜನ್ಮದಲ್ಲೆಲ್ಲಾದರೂ ಬರುವ ಜನ್ಮದಲ್ಲಿ ಅಥವಾ ಇನ್ನೂ ಯಾವ ಜನ್ಮದಲ್ಲಿ ಎಷ್ಟು ಜನ್ಮ ಬರ್ತದೆ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಇದೊಂದು ವೇದಿಕೆ ಲಯನಿಸಮ್ ಅನ್ನೋದು ಇನ್ನೊಬ್ಬರಿಗೆ ಸೇವೆ ಮಾಡಲಿಕ್ಕೆ, ಇನ್ನೊಬ್ಬರ ಕಷ್ಟದಲ್ಲಿ ಸಹಾಯ ಆಗಲಿಕ್ಕೆ, ಇನ್ನೊಬ್ಬರ ಕಷ್ಟವನ್ನು ಅರಿತು ನಮ್ಮಿಂದೇನು ಎಲ್ಲವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ, ನಮ್ಮಿಂದೇನು ಕೊಡಲಿಕ್ಕೆ ಸಾಧ್ಯ ಅಥವಾ ನಿಟ್ಟಿನಲ್ಲಿ ಒಂದು ವೇದಿಕೆ ಲಯನಿಸಮ್ ಅಂತ ನಾನು ಹೇಳ್ತಾ, ಈ ಅವಕಾಶ ಆ ದೇವರು ನಮಗೆ ಕೊಟ್ಟ ಅವಕಾಶ, ಇಲ್ಲಿ ಡ್ಯೂಸ್ ಕಟ್ಟಲಿಕ್ಕೆ ಇರ್ಬೋದು, ಅದು ಸೆಕೆಂಡರಿ. ಆದರೆ ಈ ಅವಕಾಶದಲ್ಲಿ ಏನು ಸಾಧ್ಯವೋ, ಗೊತ್ತಿದ್ದು ಇನ್ನೊಬ್ಬರಿಗೆ ಅಪಕಾರ ಆಗದಾಗೆ, ಗೊತ್ತಿದ್ದು ಇನ್ನೊಬ್ಬರಿಗೆ ನಮ್ಮಿಂದ ಮನಸ್ಸಿಗೆ ನೋವಾಗುವ ಹಾಗೆ ಅಂಥದ್ದು ಯಾವುದು ಆಗದೆ ಏನು ಸಾಧ್ಯವೋ ಅದನ್ನು ಇನ್ನೊಂದು ಸಮಾಜದಲ್ಲಿ ಇನ್ನೊಬ್ಬರಿಗೆ ಮಾಡುವಂಥ ಅವಕಾಶ ಆ ದೇವರು ನಮಗೆ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ನೀವು ನಮ್ಮ ಕರ್ಮಗಳು ಹೇಗೆ ಅನ್ನೋದನ್ನು ಆಲೋಚಿಸಿ ಆ ನಿಟ್ಟಿನಲ್ಲಿ ಲಯನಿಸಮ್ನಲ್ಲಿ ಈ ದೇವರು ಕೊಟ್ಟ ಸೇ ಅವಕಾಶವನ್ನು ಉಪಯೋಗಿಸುವಂತ ಹೇಳ್ತಾ.
ನಂತರ ನೂತನ ಅಧ್ಯಕ್ಷರು ಪದಾಧಿಕಾರಿಗಳು ದೀಪ ಬೆಳಗಿಸುವುದರ ಮೂಲಕ ತಮ್ಮ ಅಧಿಕಾರಾವಧಿಗೆ ಚಾಲನೆ ನೀಡಿದರು. ಈ ವೇಳೆ ಲಯನ್ಸ್ ಕ್ಲಬ್ ಮಂಗಳೂರು ಮಂಗಳದೇವಿಯ ನೂತನ ಅಧ್ಯಕ್ಷರಾದ ಲಯನ್ ಭಾರತಿ ವಿನೋದ್ ಶೆಟ್ಟಿ ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ಯಾವುದೇ ರೀ ನನ್ನ ಒಂದು ಇಚ್ಛೆ ಇದು, ಯಾವಾಗಲೂ ನಾನು ಹೇಳಬೇಕು ಮಾಡಬೇಕು ಅಂತ ಇರುವಾಗ ಸೊ ಎಲ್ಲರ ಒಂದು ಸಪೋರ್ಟ್ ನಮಗೆ ಇಲ್ಲಿ ಅಗತ್ಯ ಇರ್ತದೆ. ಸೊ ಇಲ್ಲಿ ಒಂದು ರಿಕ್ವೆಸ್ಟ್ ಎಲ್ಲರ ಹತ್ರ ಸಹ, ನಾವು ಒಂದು ಲಯನ್ಸ್ ಆಗಿರ್ಬೋದು ಅಥವಾ ಒಂದು ಪ್ರಜೆಯಾಗಿ ಆಹಾರವನ್ನು ವ್ಯರ್ಥ ಮಾಡದೆ ಆಹಾರವನ್ನು ಎಲ್ಲರೂ ಪ್ರೀತಿಸುವಂಥ ಒಂದು ನಿಟ್ಟಿನಲ್ಲಿ ಮುಂದುವರಿಯುವ. ಅದೇ ರೀತಿ ಪರಿಸರದಲ್ಲಿ ನಾವು ಯಾವಾಗಲೂ ಹಾಗೆ ಕಸ ಹೆಕ್ಕಿ ನಾವೆಲ್ಲರಿಗೆ ಮಾದರಿ ಆಗಲಿಕ್ಕೆ ಹೋಗ್ತೇವೆ. ಬಟ್ ವಿಷಯ ಏನಂದರೆ, ಹಾಕುವವರು ದೊಡ್ಡವರಾಗಿರ್ತಾರೆ, ಶ್ರೀಮಂತರು, ಕಸ ಹೆಕ್ಕುವವರೆಲ್ಲ ಪಾಪದವರಾಗಿರ್ತಾರೆ. ಸೊ ನಾವು ಯಾವಾಗಲೂ ಹಾಗೆ, ಅದಕ್ಕೋಸ್ಕರ ಕಸ ಹಾಕುವುದನ್ನೇ ನಾವು ನಿಲ್ಲಿಸುವಂಥ ಮನಸ್ಥಿತಿಯನ್ನು ಹೊಂದಿಕೊಂಡು ನಮ್ಮ ಒಂದು ಈ ದೇಶ ಆಗ ಒಂದು ಆರೋಗ್ಯಯುತ ಭಾರತ ದೇಶವಾಗಿ ಕಟ್ಟಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತದೆ.
ಈ ಸಂದರ್ಭ ನಿರ್ಗಮನ ಅಧ್ಯಕ್ಷರಾದ ಲಯನ್ ಪಿ ಎಸ್ ಆಳ್ವ ಅವರು ಅಭಿನಂದನಾ ಮಾತುಗಳನ್ನಾಡಿದರು.
ಆದರಣೀಯ ಲಯನ್ಸ್ ಬಂಧುಗಳೇ, ಸೇವೆಯ ಯಜ್ಞದ ಹೊಸ ವರ್ಷದಲ್ಲಿ ನಾವಿದ್ದೇವೆ. ಕಳೆದ ವರ್ಷ ನೀವೆಲ್ಲರೂ ನನ್ನನ್ನು ಲಯನ್ಸ್ ಕ್ಲಬ್ ಮಂಗಳಾದೇವಿಯ ಅಧ್ಯಕ್ಷ ಪದವಿ ನೀಡಿ ಲಯನ್ಸ್ ಧ್ಯೇಯದ ಅಡಿಯಲ್ಲಿ ಸೇವೆಗೈಯಲು ಅನುವು ಮಾಡಿಕೊಟ್ಟದ್ದಕ್ಕಾಗಿ ಮೊದಲಾಗಿ ಶಿರಸ ವಂದಿಸುತ್ತೇನೆ. ಸುಮಾರು ನಲವತ್ನಾಲ್ಕು ವರ್ಷಗಳ ಇತಿಹಾಸವುಳ್ಳ ಜಿಲ್ಲೆಯ ಪ್ರತಿಷ್ಠಿತ ಕ್ಲಬ್ಗಳಲ್ಲಿ ಒಂದಾದ ಲಯನ್ಸ್ ಕ್ಲಬ್ ಮಂಗಳಾದೇವಿಯ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ ಸಂತೃಪ್ತ ಭಾವನೆ ನನಗಿದೆ. ಲಯನ್ಸಿನ ಪದವಿ ಕೇವಲ ಒಂದು ವರ್ಷದ್ದಾದರೂ ಅದರಲ್ಲಿ ಸಿಗುವ ಅನುಭವ ಅಭೂತಪೂರ್ವ. ಸೇವೆಯ ಅವಕಾಶ ಎಲ್ಲರಿಗೂ ಇದೆ, ಆದರೆ ಸಂಘಟಿತ ಸೇವೆಯಲ್ಲಿ ಸಿಗುವ ಸಂತಸವೇ ಅನನ್ಯವಾದುದು. ನನಗೆ ನನ್ನ ಕ್ಲಬ್ಬಿನ ಸರ್ವ ಸದಸ್ಯರ ಮನಪೂರ್ವಕ ಬೆಂಬಲ, ಸಹಕಾರ, ಪ್ರೀತಿಯಿಂದಾಗಿ ಅಸಹಾಯಕರ ಕಣ್ಣೀರು ಒರೆಸುವ ಕಾರ್ಯಕ್ಕೆ ನಾಂದಿ ಹಾಡಲು ಸಹಕಾರಿಯಾಯಿತು ಎಂದು ಹೇಳಲು ಹರ್ಷವಾಗುತ್ತಿದೆ.
ಈ ವೇಳೆ ನೂತನ ಅಧ್ಯಕ್ಷರಾದ ಲಯನ್ ಭಾರತಿ ವಿನೋದ್ ಶೆಟ್ಟಿ ಅವರು ಸೇವಾ ಯೋಜನೆಗಳ ವಿವರ ನೀಡಿದರು.
ಮೊಹಮ್ಮದ್ ಅಶ್ರಫ್ ಇವರಿಗೆ ವೀಲ್ ಚೇರ್ ಮತ್ತು ಟೆನ್ ತೌಸಂಡ್ ಚೆಕ್ ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ಮೊಹಮ್ಮದ್ ಅಶ್ರಫ್ ಅವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಈ ವೇಳೆ ನಿರ್ಗಮನ ಅಧ್ಯಕ್ಷರನ್ನು ಹಾಗೂ ಪದಾಧಿಕಾರಿಗಳನ್ನು ಲಯನ್ಸ್ ಕ್ಲಬ್ ಮಂಗಳೂರು ಮಂಗಳದೇವಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಪಿಡಿಜಿ ವಸಂತ್ ಕುಮಾರ್ ಶೆಟ್ಟಿ ದಂಪತಿಗಳನ್ನು ಲಯನ್ಸ್ ಕ್ಲಬ್ ಮಂಗಳೂರು ಮಂಗಳದೇವಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ರಾಜ್ಯಪಾಲರಾದ ಭಾರತಿ ಬಿಎಂ, ಪ್ರಥಮ ರಾಜ್ಯಪಾಲರಾದ ಲಯನ್ ಕುಡ್ಪಿ ಅರವಿಂದ ಶೆಣೈ, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಲಯನ್ ಗೀತಾ ರಾವ್, ಲಯನ್ ಇಂದಿರಾ ಅರುಣ್ ಶೆಟ್ಟಿ ಶುಭ ಹಾರೈಸಿ ಮಾತನಾಡಿದರು.
ಪಿ ಎಸ್ ಆಳ್ವನವರು ಹಲವಾರು ಕಾರ್ಯಕ್ರಮದೊಂದಿಗೆ ಕೈ ಜೋಡಿಸಿಕೊಂಡಿದ್ದಾರೆ. ಓವರಾಲ್ ಏಳನೇ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ. ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಜನರಿಗೆ ಸಮಾಜ ಏನು, ಅದರ ಸೇವಾ ಮನೋಭಾವನೆ ಏನು ಅಂದು ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯುನ್ನತವಾಗಿ ಒಂದು ಅರ್ಥಪೂರ್ಣವಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಮತ್ತು ಗಾಯತ್ರಿ ಅವರಿಗೂ ಹಾಗೂ ಜಯಶ್ರೀ ಸಾರಿ ಜಯಶ್ರೀ ಅವರಿಗೂ ಹಾಗೂ ಸರಸ್ವತಿ ಅವರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಮಂಗಳಾದೇವಿಯ ಕ್ಲಬ್ಬಿನ ಪ್ರಥಮ ಮಹಿಳಾ ಅಧ್ಯಕ್ಷೆ ಭಾರತಿ ದೇವಿ. ಇನ್ನೊಂದು ಕೋಇನ್ಸಿಡೆನ್ಸ್ ಅಂದರೆ ಭಾರತ ದೇಶದ ತ್ರಿವರ್ಣ ಧ್ವಜದ ಆ ಬಣ್ಣಗಳಲ್ಲಿ ರಾರಾಜಿಸ್ತಾ ಇದ್ದಾರೆ. ಬಿಳಿ, ಹಸಿರು ಮತ್ತು ಪಚ್ಚೆಯಲ್ಲಿ ನಮ್ಮ ತ್ರಿವರ್ಣ ಧ್ವಜದ ಒಂದು ರಂಗದಲ್ಲಿ ಅವರು ಬಹಳ ಒಂದು ಸುಂದರವಾಗಿ ಕಾಣ್ತಾ ಇದ್ದಾರೆ. ಮತ್ತು ಈ ವರ್ಷ ನಮ್ಮ ಜಿಲ್ಲಾ ಗವರ್ನರ್ ಮಹಿಳೆಯಾದ ಆಗುವ ಸಂದರ್ಭದಲ್ಲೇ ಮಂಗಳಾದೇವಿ ಅಧ್ಯಕ್ಷರು ಮಹಿಳೆ.
Felicitates every time, not me. But this is because I am standing here only because of Bharati. She insisted me to felicitate her because in two thousand eighteen nineteen, when I was the Lady Lion President, she was the chairperson for the District Lady Conference Indradhanush. The conference was just a hit only because of her leadership and her charming skills.
ಈ ಒಂದು ಸಂಸ್ಥೆಯನ್ನು ಬಹಳ ಯಶಸ್ವಿಯಾಗಿ ನಡೆಸಿದಂಥ ಪಿ ಎಸ್ ಆಳ್ವಾ ಮತ್ತು ಅವರ ತಂಡದವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಳೆದ ವರ್ಷ ಜಿಲ್ಲೆಯಲ್ಲಿ ಅವರು ಏಳನೇ ಸ್ಥಾನವನ್ನು ಗಳಿಸಿದ್ದಾರೆ. ಮತ್ತು ಪಿ ಎಸ್ ಆಳ್ವಾ ಅವರ ಬಗ್ಗೆ ಒಂದು ಮಾತು ನಾನು ಹೇಳಲೇಬೇಕು. ಯಾಕಂದರೆ ಯಾವುದೇ ಒಂದು ಜಿಲ್ಲೆಯಲ್ಲಿ ಯಾವುದೇ ಒಂದು ಇವೆಂಟ್ ನಡೆದ್ರೆ ಅದು ಫಂಡ್ ರೈಸಿಂಗ್ ಅಂತ ಹೇಳುವಾಗ ಮೊಟ್ಟ ಮೊದಲಿಗೆ ನಮ್ಮ ಮನಸ್ಸಿಗೆ ಬರುವಂಥ ಹೆಸರು ಪಿ ಎಸ್ ಆಳ್ವಾ ಅವ್ರದ್ದು. ಯಾಕಂದರೆ ಅವರು ಆ ಯಾವುದೇ ಒಂದು ಕೆಲಸವನ್ನು ತೆಗೆದುಕೊಂಡ್ರೆ ಅದನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ. ಹಾಗೆ ಇವಾಗ ಹರೇ ಕೃಷ್ಣ, ಅದು ಹೇಳಲಿಕ್ಕೆ ಮರ್ತೋಯ್ತು. ನಮ್ಮ ಈ ವರ್ಷ ನಮ್ಮ all ladies team Bharati Shetty ಅವರಿಗೆ ಮತ್ತು ಮಾಲಿನಿ ವಸಂತ್ ಅವರಿಗೆ ಹಾಗೂ ಸರೋಜಾ ರಾವ್ ಅವರಿಗೂ ಕೂಡ ಕೂಡ ನಾನು ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ನಿಮ್ಮ ಈ ಒಂದು ಅವಧಿ ಬಹಳ ಯಶಸ್ವಿಯಾಗಿ ನಡೆಯಲಿ ಅಂತ ನಾನು ಆಶಿಸ್ತೇನೆ.
ಕೊನೆಯಲ್ಲಿ ಲಯನ್ ಮಾಲಿನಿ ವಸಂತ್ ಧನ್ಯವಾದವಿತ್ತರು.
ಪದಗ್ರಹಣ ಅಧಿಕಾರಿಯಾಗಿ ಆಗಮಿಸಿ ಪದಗ್ರಹಣ ಸಮಾರಂಭವನ್ನು ನೆರವೇರಿಸಿಕೊಟ್ಟ past multiple council chairman, past district governor Vasanth Kumar Shetty ಅವರಿಗೂ ಧನ್ಯವಾದಗಳು. ದಿವ್ಯಾ ವಸಂತ್ ಶೆಟ್ಟಿ ಅವರಿಗೂ ಧನ್ಯವಾದಗಳು. ನಮ್ಮ ಅಧ್ಯಕ್ಷೆ ಭಾರತಿ ವಿನೋದ್ ಅವರಿಗೂ ಧನ್ಯವಾದಗಳು. ನಮ್ಮ ಗವರ್ನರ್ ಭಾರತಿ ಬಿ ಎಂ ಇವರಿಗೂ ಸಹ ಧನ್ಯವಾದಗಳು.